ಸಂತ್ಯಾಗ ಯತ್ ಮಾರಾಕ್ ಹೋದ್ರ ಯತ್ತ ಮಾಯ ಆತತ್ತ. ಈಗ ಕ್ಯಾಮ್ರಾ ಇಟ್ರು ತುಡುಗು ಮಾಡಕತ್ತಾರ, ಕ್ಯಾಮ್ರಾನ ತುಡುಗು ಮಾಡ್ತಾರೆ. ಇನ್ ಯಾಕೆ ಮತ್ತೆ ಹಿಡಿತೀರಿ? ದಿನಮಾನ ಬಹಳ ಚಿತ್ರ ವಿಚಿತ್ರ ಬರ್ತಾವ. ಅದಕ್ಕೆ ನೆನಪಿಟ್ಕೋರಿ, ರೊಕ್ಕ ರೂಪಾಯಿ ಮುತ್ತೆ ಇಲ್ಲ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗ್ತಾರಪ್ಪ, ಎಚ್ಚರದಿಂದ ಇರುವಂತೇಳಿ ನಮ್ಮ ಮುತ್ತೆ. ಎಲ್ಲರೇ ರೊಕ್ಕ ರೊಕ್ಕ ಐತಿ ನನ್ ಕಡೆ, ರೊಕ್ಕ ಐತಿ ಎಲ್ಲಾ ನಂದ ನಂದ ತನ್ನಂದ್ರ. ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಳರ ಗಂಡ, ತುಂಡು ದೇವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪ್ಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ಹುಡುಗ ಮನುಜರನ್ನು ಕೊಂಡೂತು ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮೆ. ಏಕ್ ಲಾಖ ಐಸಿ ಹಜಾರ್ ಪಾಂಚೋ ಫಿರ್ ಜಂಗಮ್ ಜಿತಾ ಫಿರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ಪಕಾಲಿ ಪಚಾ ಕಿ ದೋಸ್ತರೋ ದಯಾ ಜೈನಂ ಪಾರ್ವತೀಶ್ವರ ಮಹಾದೇವ್.